ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ NPS vatsalya ಯೋಜನೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಈ ಒಂದು ಯೋಜನೆಯನ್ನ ಅಧಿಕೃತವಾಗಿ ಜಾರಿಗೆ ತಂದಿದ್ದಾರೆ. ಸೊ ಇದು ಎರಡ್ ಸಾವಿರದ ಇಪ್ಪತ್ನಾಲ್ ಇಪ್ಪತ್ತ ನಾಲ್ಕರ ಒಂದು ಹೊಚ್ಚ ಹೊಸ ಯೋಜನೆ ಅಂತಾನೆ ಹೇಳ್ಬೋದು. ಇದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಜುಲೈಯಲ್ಲಿ ಏನು ಕೇಂದ್ರ ಬಜೆಟ್ ಮಂಡನೆ ಆಯ್ತಲ್ಲ, ಸೊ ಒಂದು ಬಜೆಟ್ ಮಂಡನೆ ಮಾಡುವಂತ ಸಂದರ್ಭದಲ್ಲಿ ಘೋಷಣೆಯನ್ನ ಮಾಡಿದ್ರು. ಆದ್ರೆ ಈಗ NPS vatsalya ಯೋಜನೆಯನ್ನ ಅಧಿಕೃತವಾಗಿ ಸೆಪ್ಟೆಂಬರ್ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ತಾರೀಕು ಕೇಂದ್ರ ಹಣಕಾಸು ಸಚಿವೆಯಾದಂತಹ ನಿರ್ಮಲಾ ಸೀತಾರಾಮನ್ ಅವರು ಅಧಿಕೃತವಾಗಿ ಚಾಲನೆಯನ್ನ ಕೊಟ್ಟಿದ್ದಾರೆ. ನೀವಿಲ್ಲಿ ಫೋಟೋಸ್ ಗಳನ್ನು ಕೂಡ ನೀವು ನೋಡ್ತಿರಬಹುದು. NPS vatsalya ಯೋಜನೆ ಅಂದ್ರೆ ಏನು? ಇದು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತಹ ಯೋಜನೆ. ಹದಿನೆಂಟು ವರ್ಷ ಒಳಗಿನ ಮಕ್ಕಳಿಗೆ, ಅಂದ್ರೆ ಹದಿನೆಂಟು ವರ್ಷದ ಒಳಗಡೆ ಇರುವಂತಹ ಮಕ್ಕಳಿಗೆ, ಅದು ಗಂಡ ಆಗಿರ್ಬೋದು ಹೆಣ್ಣು ಆಗಿರ್ಬೋದು, ಪಿಂಚಣಿ ವ್ಯವಸ್ಥೆಯನ್ನ ವಿಸ್ತರ ವಿಸ್ತರಣೆ ಮಾಡಿದರೆ NPS vatsalya ಯೋಜನೆ ಅಂತ. ಹಾಗಾದ್ರೆ ನೀವು ಕೇಳ್ಬೋದು, ಹದಿನೆಂಟು ವರ್ಷದ ಒಳಗಡೆ ಇರುವವರಿಗೆ ಪಿಂಚಣಿ ವ್ಯವಸ್ಥೆಯನ್ನ ಹೇಗೆ ಇಲ್ಲಿ ವಿಸ್ತರಣೆಯನ್ನ ಮಾಡ್ತಾರೆ, ಮಕ್ಕಳಿಗೆ ಹೇಗೆ ಪಿಂಚಣಿ ಕೊಡೋದಕ್ಕೆ ಸಾಧ್ಯ? ಸೊ ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಹಾಗಾದ್ರೆ ಏನಿದು ಯೋಜನೆ, NPS vatsalya ಯೋಜನೆ ಅಂದ್ರೆ ಏನು? NPS ಅಂದ್ರೆ ನಿಮ್ಗೆಲ್ಲ ಗೊತ್ತಾಗಿದೆ, ನ್ಯಾಷನಲ್ ಪೆನ್ಷನ್ ಸ್ಕೀಮ್. ಸೊ ಈ ಒಂದು ಯೋಜನೆಯನ್ನ ಮಕ್ಕಳಿಗೆ ಹೇಗೆ ವಿಸ್ತರಣೆಯನ್ನ ಮಾಡಿದ್ದಾರೆ, ಏನಿದು ಯೋಜನೆ, ಖಾತೆ ತೆರೆಯೋದು ಹೇಗೆ, ಯಾರು ಅರ್ಹರು ಮತ್ತೆ ಎಷ್ಟು ಲಾಭ ಸಿಗುತ್ತೆ ಇದರಿಂದ ಮಕ್ಕಳಿಗೆ, ಯಾವ ರೀತಿ ಲಾಭ ಸಿಗುತ್ತೆ, ಎಷ್ಟು ಲಾಭ ಸಿಗುತ್ತೆ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಈ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಅನ್ನು ಕೂಡ ಮುಖಾಂತರ ನೀವು ಸಪೋರ್ಟ್ ಮಾಡಬಹುದು. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಇಲ್ಲಿ NPS vatsalya ಯೋಜನೆ ಅಂದ್ರೆ ಏನು, ಏನಿದು ಯೋಜನೆ, ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನ ನೋಡೋಣ. ಸಿಂಪಲ್ ಆಗಿ ನಿಮ್ಗೆ ಹೇಳ್ಬೇಕು ಅಂತಂದ್ರೆ, ಹದಿನೆಂಟು ವರ್ಷದ ಒಳಗಿನ ಮಕ್ಕಳ ಹೆಸರಿನಲ್ಲಿ NPS ಒಂದು account, N P S Vatsalya account ಅನ್ನ ಓಪನ್ ಮಾಡಿಸ್ಬೇಕಾಗುತ್ತೆ. ಸೊ ಓಪನ್ ಮಾಡಿದ ಮೇಲೆ ಅಲ್ಲಿ ಸಣ್ಣ ಮಟ್ಟದ ಉಳಿತಾಯವನ್ನ ಮಾಡಬೇಕಾಗುತ್ತೆ. ಕನಿಷ್ಠ ಒಂದು ಸಾವಿರದಿಂದ ಗರಿಷ್ಠ ಎಷ್ಟು ಬೇಕಾದ್ರೂ ಮಾಡಬಹುದು. ಸೊ ಅದಾದ್ಮೇಲೆ ಉಳಿತಾಯ ಮಾಡಿದ ನಂತರ ಅರವತ್ತು ವರ್ಷದ ನಂತರ ಇಲ್ಲಿ ಪಿಂಚಣಿ ಅಮೌಂಟ್ ಸಿಗುತ್ತೆ. ಸೊ ಅದರ ಜೊತೆಯಲ್ಲಿ ನಮ್ಗೆ ಅರವತ್ತು ವರ್ಷದ ನಂತರ ಬೇಡ ಅಂತಂದ್ರೆ ಹದಿನೆಂಟು ವರ್ಷ ಕಂಪ್ಲೀಟ್ ಆದ್ಮೇಲೆ, ಅಂದ್ರೆ ಪೂರ್ಣ ಆದ ಮೇಲೆ ನಿಮ್ಗೂ ಕೂಡ ಅಮೌಂಟ್ ರಿಟರ್ನ್ ಸಿಗುತ್ತೆ. ಅಂದ್ರೆ ವಾಪಸ್ ಬೇಕು ಅಂತಂದ್ರೆ ವಾಪಸ್ ಕೂಡ ಹದಿನೆಂಟು ವರ್ಷ ಕಂಪ್ಲೀಟ್ ಆದ್ಮೇಲೆ ಸಿಗುತ್ತೆ. ಆದ್ರೆ ಹದಿನೆಂಟು ವರ್ಷದ ಒಳಗಡೆ ಇರುವಾಗ್ಲೇ ಈ ಒಂದು NPS vatsalya ಯೋಜನೆಗೆ ನೀವು ಅಪ್ಲಿಕೇಶನ್ ಹಾಕಿ ಸಣ್ಣ ಮಟ್ಟದ ಉಳಿತಾಯವನ್ನ ಮಾಡಿರ್ಬೇಕು. ಇದು ಒಂದ್ ರೀತಿ ಉಳಿತಾಯದ ಪೆನ್ಷನ್ ಸ್ಕೀಮ್ ಅಂತಾನೆ ಹೇಳ್ಬೋದು, ಮಕ್ಕಳ ಒಂದು ಭವಿಷ್ಯದ ಯೋಚನೆ ಮಾಡುವಂತವ್ರಿಗೆ. ಸೊ ನಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗೆ, ಅವರ ಅವರು ಆರ್ಥಿಕವಾಗಿ ಹೇಗಿರ್ತಾರೆ ಅಂತ ಯೋಚನೆ ಮಾಡುವಂತ ಪೋಷಕರಿಗೆ ಇದು NPS vatsalya ಯೋಜನೆ ಒಂದು ತುಂಬಾ ಒಳ್ಳೆ ಯೋಜನೆ ಅಂತಾನೆ ಹೇಳ್ಬೋದು. ಸೊ ಇದು ಒಂದು ಪೆನ್ಷನ್ ಉಳಿತಾಯ ಪೆನ್ಷನ್ ಸ್ಕೀಮ್ ಅಂತಾನೆ ಹೇಳ್ಬೋದು, ಮಕ್ಕಳ ಮುಂದಿನ ಭವಿಷ್ಯದ ಉಳಿತಾಯ ಯೋಜನೆ ಆಗಿರುತ್ತೆ.
ಸೊ ಮಕ್ಕಳ ಹೆಸರಿನಲ್ಲಿ ಪೋಷಕರು N P S N P S Vatsalya ಖಾತೆಯನ್ನ ತೆರೆಯ ತೆರೆಯಬೇಕಾಗುತ್ತೆ. ಪೋಷಕರು ಅಥವಾ ಗಾರ್ಡಿಯನ್ ಇದ್ರು ಕೂಡ ಓಪನ್ ಮಾಡಿಸ್ಬೋದು ಮಕ್ಕಳ ಹೆಸರಿನಲ್ಲಿ, ಹದಿನೆಂಟು ವರ್ಷದ ಒಳಗಡೆ ಇರುವಂತಹ ಮಕ್ಕಳಿಗೆ. ನಂತರ ಆರಂಭಿಕವಾಗಿ ಕನಿಷ್ಠ ಒಂದು ಸಾವಿರ ರೂಪಾಯಿಗಳನ್ನ ಹೂಡಿಕೆ ಮಾಡಬೇಕಾಗುತ್ತೆ. ಪ್ರತಿ ವರ್ಷನೂ ಕೂಡ ಒಂದು ಸಾವಿರದಿಂದ ಗರಿಷ್ಠವಾಗಿ ಎಷ್ಟು ಬೇಕಾದ್ರೂ ಹೂಡಿಕೆ ಮಾಡಬಹುದು. ಕನಿಷ್ಠ ಒಂದು ಸಾವಿರ ರೂಪಾಯಿ ಮಾಡ್ಲೇಬೇಕು ವರ್ಷಕ್ಕೆ, ಅಂದ್ರೆ ವಾರ್ಷಿಕವಾಗಿ ವರ್ಷಕ್ಕೆ ಹೂಡಿಕೆ ಮಾಡಬೇಕು. ಸೊ ಅಥವಾ ಒಂದು ಸಾವಿರಕ್ಕಿಂತ ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ಕೂಡ ಇಲ್ಲಿ ಹೂಡಿಕೆಯನ್ನ ಮಾಡಬಹುದು. ಎಷ್ಟು ಜಾಸ್ತಿ ಇಲ್ಲಿ ಹೂಡಿಕೆಯನ್ನ ಮಾಡ್ತೀರಾ ಅಷ್ಟು ಬೆನಿಫಿಟ್ ಸಿಗುತ್ತೆ. ಸೊ ನೆಕ್ಸ್ಟ್ ಹದಿನೆಂಟು ವರ್ಷ ತುಂಬಿದ ನಂತರ ಇದನ್ನು NPS ಖಾತೆಯನ್ನಾಗಿ ವರ್ಗಾವಣೆ ಮಾಡ್ತಾರೆ. ಅಂದ್ರೆ ನೀವು ಏನು ಹದಿನೆಂಟು ವರ್ಷದ ಒಳಗಡೆ ಇದ್ದಾಗ ಈ ಒಂದು ಅಕೌಂಟ್ ಅನ್ನ ಓಪನ್ ಮಾಡ್ತಿರ್ತೀರಲ್ಲ, ಸೊ ಇನ್ ಕೇಸ್ ಆ ಒಂದು ಮಗುವಿಗೆ ಹದಿನೆಂಟು ವರ್ಷ ಏನಾದ್ರು ಕಂಪ್ಲೀಟ್ ಆಯ್ತು ಅಂತಂದ್ರೆ ಇಲ್ಲಿ NPS ಖಾತೆಯನ್ನಾಗಿ ಆ ಒಂದು ಅಕೌಂಟ್ ಅನ್ನ ಕನ್ವರ್ಟ್ ಮಾಡ್ತಾರೆ. ಸೊ ಅದು ಆಟೋಮೆಟಿಕ್ ಆಗಿ ಕನ್ವರ್ಟ್ ಮಾಡ್ತಾರೆ. ಸೊ ಅದಾದ್ಮೇಲೆ ಹದಿನೆಂಟು ವರ್ಷ ತುಂಬಿದ ನಂತರ ಇದನ್ನ ನಿಲ್ಲಿಸಬಹುದು. ಇದು ಬೇಕು ಅಂತಂದ್ರೆ ನೀವು ಸ್ಟಾಪ್ ಕೂಡ ಮಾಡ್ಬೋದು, ಅಥವಾ ಮುಂದುವರಿ ಅಂದ್ರೆ ಮುಂದುವರಿಸಬಹುದು. ಇಲ್ಲ ನನ್ಗೆ ಇನ್ನೂ ಕೂಡ ಜಾಸ್ತಿ ಬೆನಿಫಿಟ್ಸ್ ಬೇಕು, ನಮ್ಗೆ ರಿಟರ್ನ್ಸ್ ಜಾಸ್ತಿ ಬೇಕು ಅಂತಂದ್ರೆ ನೀವು ಇನ್ನೂ ಕೂಡ ಮುಂದುವರಿಬಹುದು. ಹಣವನ್ನ ವಾಪಸ್ ಪಡೆದರ ಬಗ್ಗೆ ಗೈಡ್ಲೈನ್ಸ್ ಇನ್ನೂ ಕೂಡ ಬಂದಿಲ್ಲ, ಅಂದ್ರೆ ಫೈನಲ್ ಮಾಡ್ತಾ ಇದ್ದಾರೆ. ಸೊ ಇದು ಫೈನಲ್ ಗೈಡ್ಲೈನ್ಸ್ ಬಂದ್ಮೇಲೆ ನನ್ಗೆ ಆ ಇನ್ನೂ ಕೂಡ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇರುವಂತಹ ಮಾಹಿತಿ ಪ್ರಕಾರ, ಅಂದ್ರೆ ಲೇಟೆಸ್ಟ್ ಆಗಿ ಇರುವಂತಹ ಮಾಹಿತಿ ಪ್ರಕಾರ ಹದಿನೆಂಟು ವರ್ಷ ತುಂಬಿದ ನಂತರ ಈ ಯೋಜನೆ ಬೇಡ ಅಂದ್ರೆ, ಆದ್ರೆ ನಮ್ಗೆ ಸಾಕು ಈ ಒಂದು ಯೋಜನೆ, ಸೊ ನಾವು ನಿಲ್ಲಿಸಬಹುದು ಅಂತ ಇಲ್ಲಿ ಯಾರಾದ್ರೂ ತೀರ್ಮಾನ ಮಾಡಿದ್ರೆ ಎರಡೂವರೆ ಲಕ್ಷಕ್ಕಿಂತ ಕಡಿಮೆ ಇದ್ರೆ, ಅಂದ್ರೆ ಆ ಒಂದು ಹಣ ಹದಿನೆಂಟು ವರ್ಷ ಕಂಪ್ಲೀಟ್ ಆದ್ಮೇಲೆ, ಆ ಒಂದು ಮಗುವಿಗೆ ಹದಿನೆಂಟು ವರ್ಷ ಕಂಪ್ಲೀಟ್ ಆದ್ಮೇಲೆ ಅವರ ಒಂದು ಅಕೌಂಟ್ ನಲ್ಲಿ ಎರಡೂವರೆ ಲಕ್ಷಕ್ಕಿಂತ ಕಡಿಮೆ ಇದ್ರೆ ಪೂರ್ತಿ ಹಣ ಸಿಗುತ್ತೆ. ಎರಡೂವರೆ ಲಕ್ಷಕ್ಕಿಂತ ಕಡಿಮೆ ಇದ್ರೆ ಪೂರ್ತಿ ಹಣ ಸಿಗುತ್ತೆ. ಇನ್ ಕೇಸ್ ಏನಾದ್ರೂ ಎರಡೂವರೆ ಲಕ್ಷಕ್ಕಿಂತ ಜಾಸ್ತಿ ಹಣ ಇದ್ರೆ ಅವರ ಒಂದು ಅಕೌಂಟ್ ನಲ್ಲಿ ಮೊದಲನೇದಾಗಿ ಮೊದಲನೇ ಹಂತವಾಗಿ ಇಪ್ಪತ್ತು ಪರ್ಸೆಂಟ್, ಅಂದ್ರೆ ಎರಡೂವರೆ ಲಕ್ಷಕ್ಕಿಂತ ಎಷ್ಟು ಹೆಚ್ಚಿರುತ್ತೆ ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ ಮೊದಲ ಹಂತವಾಗಿ ಕೊಡ್ತಾರೆ. ಸೊ ಉಳಿದಂತಹ ಎಂಬತ್ತು ಪರ್ಸೆಂಟ್ ಹಣವನ್ನ ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾರೆ. ಈ ಒಂದು ಯೋಜನೆಯನ್ನ ಪಿಂಚಣಿ ನಿಧಿ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ಅಂದ್ರೆ P F R D A ಈ ಒಂದು ಯೋಜನೆಯನ್ನ ಹ್ಯಾಂಡಲ್ ಮಾಡುತ್ತೆ. ಸಿಂಪಲ್ ಆಗಿ NPS ವಾತ್ಸಲ್ಯ ಯೋಜನೆ ಏನು ಅಂತ ಹೇಳೋದಾದ್ರೆ ನೋಡಿ, ಹದಿನೆಂಟು ವರ್ಷದ ಒಳಗಡೆ ಇರುವಂತಹ ಮಕ್ಕಳು, ಅದು ಗಂಡು ಆಗಿರ್ಬೋದು ಹೆಣ್ಣು ಆಗಿರ್ಬೋದು, ಸೊ ಯಾವುದೇ ಒಂದು ಹದಿನೆಂಟು ವರ್ಷದ ಕೆಳಗಡೆ ಇರುವಂತಹ ಮಕ್ಕಳ ಹೆಸರಿನಲ್ಲಿ ಅವರ ಪೋಷಕರು NPS ವಾ ಅಕೌಂಟ್ ಅನ್ನ ಓಪನ್ ಮಾಡಿಸ್ಬೇಕು. ಓಪನ್ ಮಾಡಿಸಿರೋ ನಂತರ, ಒಂದು ಖಾತೆಯನ್ನ ಓಪನ್ ಮಾಡಿಸಿರೋ ನಂತರ ವರ್ಷಕ್ಕೆ ಕನಿಷ್ಠ ಒಂದು ಸಾವಿರ ರೂಪಾಯಿ ಹೂಡಿಕೆಯನ್ನ ಮಾಡ್ಬೋದು, ಅಥವಾ ಅದಕ್ಕಿಂತ ಜಾಸ್ತಿನೂ ಕೂಡ ಮಾಡ್ಬೋದು. ಜಾಸ್ತಿ ಮಾಡಿದ್ರೆ ನಿಮ್ಗೆ ಜಾಸ್ತಿ ರಿಟರ್ನ್ ಸಿಗುತ್ತೆ. ಸೊ ಹೂಡಿಕೆಯನ್ನ ಮಾಡಿದ ನಂತರ ಹದಿನೆಂಟು ವರ್ಷ ಆದ್ಮೇಲೆ ಅದು N P S N P S Vatsalya ಅಕೌಂಟ್ಗೆ ಅದು ಕನ್ವರ್ಟ್ ಆಗುತ್ತೆ. ಅದಾದ್ಮೇಲೆ ಅರವತ್ತು ವರ್ಷ ಆದ್ಮೇಲೆ ಅವ್ರಿಗೆ ಪೆನ್ಷನ್ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ದೊಡ್ಡ ಮೊತ್ತದ ಅಮೌಂಟ್ ನಲ್ಲಿ ಅವರಿಗೆ ರಿಟರ್ನ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ಇದು ಹೂಡಿಕೆಯ ಎಷ್ಟು ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು NPS Vatsalya ಯೋಜನೆ. Next N P S Vatsalya ಯೋಜನೆಗೆ ಅಕೌಂಟ್ ಅನ್ನು ಓಪನ್ ಮಾಡಿಸೋದು ಹೇಗೆ ಅಂತ ನೋಡೋಣ. ನೀವು ಇಲ್ಲಿ ನೋಡ್ತಿರ್ಬೋದು, ಪೋಷಕರು ಆನ್ಲೈನ್ ಆನ್ಲೈನ್ ಮುಖಾಂತರ ಕೂಡ ಅಕೌಂಟ್ ಅನ್ನು ಓಪನ್ ಮಾಡಿಸಬಹುದು, ಅಥವಾ ಬ್ಯಾಂಕ್ ಅಥವಾ ಅಂಚೆ ಕಚೇರಿಗೆ, ಪೋಸ್ಟ್ ಆಫೀಸ್ ಅಥವಾ ಬ್ಯಾಂಕ್ಗಳಲ್ಲೂ ಕೂಡ ಈ ಒಂದು NPS Vatsalya account ಅನ್ನು ಓಪನ್ ಮಾಡಿಸಬಹುದು. ಮಕ್ಕಳ ಹೆಸರಿನಲ್ಲಿ ಈ ಖಾತೆಯನ್ನು ತೆರೆಯಬಹುದಾಗಿದೆ. ಖಾತೆಯ ತೆರೆಯಲು ಒಂದು ಸಾವಿರ ನಿಗದಿಪಡಿಸಲಾಗಿದೆ. ಅಂದ್ರೆ ಕನಿಷ್ಠ ಒಂದು ಸಾವಿರ ರೂಪಾಯಿ ಇಲ್ಲಿ ಹೂಡಿಕೆಯನ್ನ ಮಾಡ್ಬೇಕು, ಅಂದ್ರೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕು. ಆ ಒಂದು ಸಾವಿರಕ್ಕಿಂತ ಹೆಚ್ಚು ಎಷ್ಟು ಬೇಕಾದ್ರೂ ನೀವು ಹೂಡಿಕೆಯನ್ನ ಮಾಡಬಹುದು. ಖಾತೆ ತೆರೆಯೋದು ಹೇಗೆ ಅಂತ ಗೊತ್ತಾಯ್ತು. ನೆಕ್ಸ್ಟ್, ಯಾರು ಅರ್ಹರು ಈ ಒಂದು ವಾತ್ಸಲ್ಯ ಯೋಜನೆಗೆ? ನೋಡಿ, ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳ ಹೆಸರಿನಲ್ಲಿ ಈ ಒಂದು ಖಾತೆ ತೆರೆಯುವುದಾಗಿದೆ. ಅವರಿಗೆ ಹದಿನೆಂಟು ವರ್ಷ ಪೂರ್ಣಗೊಂಡ ಬಳಿಕ ಈ ಖಾತೆಯು NPS ಸಾಮಾನ್ಯ ಖಾತೆಯಾಗಿ, ಅಂದ್ರೆ ಹದಿನೆಂಟು ವರ್ಷದ ಒಳಗಡೆ ಇದ್ದಾಗ NPS Vatsalya ಖಾತೆ ಆಗಿರುತ್ತೆ, ಅಂದ್ರೆ N N P S Vatsalya account ಆಗಿರುತ್ತೆ. ಹದಿನೆಂಟು ವರ್ಷ ಕಂಪ್ಲೀಟ್ ಆದ ಮೇಲೆ NPS ಅಂದ್ರೆ NPS ಈಗ ನಾರ್ಮಲ್ ಆಗಿ NPS ಇದೆಯಲ್ಲ, ಆ ಒಂದು NPS account ಆಗಿ ಕನ್ವರ್ಟ್ ಆಗುತ್ತೆ. ಸೊ ಖಾತೆದಾರರು ಅರವತ್ತು ವರ್ಷ ಪೂರ್ಣಗೊಳಿಸಿದ ಬಳಿಕ ಪಿಂಚಣಿ ದೊರೆಯಲಿದೆ. ಸೊ ನಿಮ್ಗೆ ಸಿಂಪಲ್ ಆಗಿ ಇವಾಗ ಅರ್ಥ ಆಯ್ತು ಈ ಒಂದು NPS Vatsalya ಯೋಜನೆ ಏನು ಅಂತ. ಅರವತ್ತು ವರ್ಷ ಕಂಪ್ಲೀಟ್ ಆದ್ಮೇಲೆ ನಿಮ್ಗೆ ಒಂದು ದೊಡ್ಡ ಒಂದು ಮೊತ್ತದಲ್ಲಿ ಅಮೌಂಟ್ ಅಂದ್ರೆ ಪಿಂಚಣಿ ರೂಪದಲ್ಲಿ ನಿಮ್ಗೆ ಸಿಗುತ್ತೆ. ನೆಕ್ಸ್ಟ್, ಎಷ್ಟು ಹೂಡಿಕೆ ಮಾಡಬಹುದು? ನೋಡಿ, ಪೋಷಕರು ಮಕ್ಕಳ ಖಾತೆಗೆ ವಾರ್ಷಿಕವಾಗಿ ಒಂದು ಸಾವಿರ ಕೊಡುಗೆ ನೀಡಬಹುದು, ಅಂದ್ರೆ ಹೂಡಿಕೆಯನ್ನ ಮಾಡಬಹುದು. ಈ ಯೋಜನೆ ಅಡಿಯಲ್ಲಿ ಹೂಡಿಕೆಯಾಗುವ ಹಣವನ್ನು ಹಿಂಪಡೆಯುವುದಕ್ಕೆ ಸಂಬಂಧಿಸಿದಂತೆ ಮಾರ್ಗಸೂಚಿಗಳನ್ನು ಕೇಂದ್ರ ಸರ್ಕಾರವು ಅಂತಿಮಗೊಳಿಸುತ್ತದೆ. ಅಂದ್ರೆ ಇನ್ನು ಫೈನಲೈಸ್ ಮಾಡಿಲ್ಲ, ನಿಮ್ಗೆ ಮೊದಲೇ ಹೇಳಿದೆ, ಇನ್ನು ಕೂಡ ಇಲ್ಲಿ ಇದ್ರ ಬಗ್ಗೆ ಕೆಲಸ ನಡೀತಾ ಇದೆ. ಅಂದ್ರೆ ಆ ಹೂಡಿಕೆಯಾಗುವ ಹಣವನ್ನು ಹಿಂಪಡೆಯುವುದಕ್ಕೆ ಸಂಬಂಧಿಸಿದಂತ ಮಾರ್ಗಸೂಚಿ ಅಂದ್ರೆ ಯಾವ ರೀತಿ ಪಡಿಬೇಕು, ಎಷ್ಟು ರಿಟರ್ನ್ ಸಿಗುತ್ತೆ, ಸೊ ಇದೆಲ್ಲಾನು ಕೂಡ ಇನ್ನು ಫೈನಲೈಸ್ ಆಗಿಲ್ಲ, ಆದ್ಮೇಲೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟ್, ಎಷ್ಟು ಲಾಭ ಸಿಗ್ಬೋದು ಈ ಒಂದು ಯೋಜನೆಯಿಂದ ಅಂತ ನೋಡೋದಾದ್ರೆ, NPS ನ ವಾರ್ಷಿಕ ಸಂಯುಕ್ತ ಬೆಳವಣಿಗೆ ದರ ಶೇಕಡ ಒಂಬತ್ತು ಪಾಯಿಂಟ್ ಐದರಷ್ಟಿದೆ. ಈಕ್ವಿಟಿ ಮಾರುಕಟ್ಟೆಯಲ್ಲಿ ಹೂಡಿಕೆಯಾಗಿರುವ NPS ಹಣಕ್ಕೆ ಶೇಕಡ ಹದಿನಾಲ್ಕು ಪರ್ಸೆಂಟ್ ಪರ್ಸೆಂಟ್ ಲಾಭ ಇದೆ. ಅಂದ್ರೆ ನೀವು ಹೂಡಿಕೆಯನ್ನ ಮಾಡ್ತೀರಲ್ಲ, ಸೊ ಅದರ ಅದರ ಒಂದು ರಿಟರ್ನ್ ಅಂದ್ರೆ ಅದ್ರ ಇಂಟ್ರೆಸ್ಟ್ ಎಷ್ಟು ಬರುತ್ತೆ, ಅದರ ಒಂದು ಹೂಡಿಕೆ ನೀವು ಮಾಡಿರುವಂತಹ ಹೂಡಿಕೆ ಮೇಲೆ ಅದ್ರ ಎಷ್ಟು ನಿಮ್ಗೆ ರಿಟರ್ನ್ ಸಿಗುತ್ತೆ ಅನ್ನುವಂಥದ್ದು ಇಲ್ಲಿ. ಸೊ ನೀವು ಇಲ್ಲಿ ನೋಡ್ತಿರ್ಬೋದು, ಹೂಡಿಕೆ ಆಗಿರುವ NPS ಹಣಕ್ಕೆ ಶೇಕಡ ಹದಿನಾಲ್ಕರಷ್ಟು ಲಾಭ ಸಿಕ್ಕಿದೆ ಅಂತೆ. ಸೊ ಕಾರ್ಪೊರೇಟ್ ಬಾಂಡ್ ನಲ್ಲಿನ ಹೂಡಿಕೆಗೆ ಶೇಕಡ ಒಂಬತ್ತು ಪಾಯಿಂಟ್ ಒಂದರಷ್ಟು ಹಾಗೂ ಸರ್ಕಾರಿ ಸಾಲ ಪತ್ರಗಳಲ್ಲಿನ ಹೂಡಿಕೆಗೆ ಶೇಕಡ ಎಂಟು ಪಾಯಿಂಟ್ ಎಂಟು ಲಾಭ ದೊರಕಿದೆ ಎಂದು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ತಿಳಿಸಿದ್ದಾರೆ. ಇಲ್ಲಿ ಗರಿಷ್ಠವಾಗಿ ಹದಿನಾಲ್ಕು ಪರ್ಸೆಂಟ್ ವರೆಗೂ ಇಲ್ಲಿ ರಿಟರ್ನ್ ಸಿಗುತ್ತೆ. ಸೊ ಕನಿಷ್ಠ ಅಂತ ನೋಡೋದಾದ್ರೆ ಎಂಟು ಪಾಯಿಂಟ್ ಎಂಟರಷ್ಟು ಇಲ್ಲಿ ಲಾಭ ಸಿಕ್ಕಿದೆ ಆ ಒಂದು ಹೂಡಿಕೆಯ ಮೇಲೆ, ಅಂದ್ರೆ ಇದು ವಾರ್ಷಿಕವಾಗಿ. ಈ ಒಂದು ಯೋಜನೆ ಬಗ್ಗೆ ನಿಮ್ಗೆ ಮುಂದಿನ ದಿನಗಳಲ್ಲಿ ಅಂದ್ರೆ ಮುಂದೆ ಮುಂದೆ ಬರುವಂತಹ ವಿಡಿಯೋಸ್ ಗಳಲ್ಲಿ ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಡ್ತೀನಿ. ಇದಿನ್ನು ರೀಸೆಂಟ್ ಆಗಿ ಲಾಂಚ್ ಆಗಿರುವಂತದ್ದು, ಅಂದ್ರೆ ಅಧಿಕೃತವಾಗಿ ಸೆಪ್ಟೆಂಬರ್ ಅಂದ್ರೆ ನಿನ್ನೆ ಲಾಂಚ್ ಆಗಿರುವಂತದ್ದು ಈ ಒಂದು ಯೋಜನೆ. ಸೊ ಹಾಗಾಗಿ ಇಲ್ಲಿ ಇನ್ನೂ ಕೂಡ ಸರ್ಕಾರ ಪೂರ್ತಿ ಪ್ರಮಾಣದಂತಹ ಒಂದು ಇನ್ಫಾರ್ಮೇಶನ್ ಅನ್ನ ಕೊಟ್ಟಿಲ್ಲ. ಸೊ ಓಕೆನಾ. ಸೊ ಅದಾದ್ಮೇಲೆ ನಿಮ್ಗೆ ಪೂರ್ತಿ ಪ್ರಮಾಣದಲ್ಲಿ ಒಂದು ಇನ್ಫಾರ್ಮೇಶನ್ ಸರ್ಕಾರ ಕೊಟ್ಟ ಆದ್ಮೇಲೆ ನಿಮ್ಗೆ ಸಂಪೂರ್ಣವಾಗಿ ಈ ಒಂದು ಯೋಜನೆ ಯಾವ ರೀತಿ ವರ್ಕ್ ಆಗುತ್ತೆ, ಎಷ್ಟು ರಿಟರ್ನ್ ಸಿಗುತ್ತೆ ಪ್ರಾಕ್ಟಿಕಲ್ ಆಗಿ ನಿಮ್ಗೆ ತಿಳಿಸ್ಕೊಡ್ತೀನಿ ಮುಂದಿನ ವಿಡಿಯೋದಲ್ಲಿ. ಸೊ ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೇನೆ ಉಪಯುಕ್ತ ಇರುವಂತವ್ರಿಗೆ ಶೇರ್ ಮಾಡಿ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ thank you so much, thank you for watching.